ಕೊಡಗು ಜಿಲ್ಲೆಗೆ ಅದೆಷ್ಟೋ ಲಕ್ಷಾಂತರ ಪ್ರವಾಸಿಗರು ಬಂದು ಹೋಗ್ತಾರೆ. ಆದರೆ ಈ ಪ್ರವಾಸಿಗರನ್ನ ಕರೆತರುವ ಭಾರೀ ಗಾತ್ರದ ವಾಹನಗಳು ಮಾತ್ರ ಯಾವುದೇ ತೆರಿಗೆ ನೀಡದೆ ಕುಶಾಲನಗರ ಭಾಗದಲ್ಲಿ ರಾಜಾರೋಷವಾಗಿ ತಿರುಗಾಡ್ತಾ ಇವೆ. ಅದರಲ್ಲಿ ಕೇರಳ ರಾಜ್ಯಕ್ಕೆ ಸೇರಿದ ಬಸ್ಸುಗಳೇ ಬಹುಪಾಲು. ಕೇರಳದಿಂದ ಕೊಡಗಿಗೆ ಎಂಟ್ರಿ ಆಗೋ ಕೇರಳ ರಾಜ್ಯದ ಬಸ್ಸುಗಳು ಎಗ್ಗಿಲ್ಲದೆ ಕೊಡಗಿಗೆ ಎಂಟ್ರಿ ಕೊಡ್ತಾ ಇವೆ. ಈ ಬಸ್ಸುಗಳು ಯಾವುದೇ ಕರ್ನಾಟಕಕ್ಕೆ ತೆರಿಗೆಯನ್ನು ನೀಡದೆ ವಂಚಿಸ್ತಾ ಇರುವುದಲ್ಲದೆ ಬಣ್ಣ ಬಣ್ಣದ ಲೈಟಿಂಗ್ ಹಾಗೂ ಡಿಜೆಗಳನ್ನು ಬಳಸಿಕೊಂಡು ಸಾರ್ವಜನಿಕರಿಗೆ ತೊಂದರೆ ಮಾಡ್ತಾ ಇದ್ದಾರೆ. ಇದನ್ನ ಪ್ರಶ್ನಿಸಲು ಹೋದ ಕೊಡಗು ಅಭಿವೃದ್ಧಿ ಸಮಿತಿ ಕುಶಾಲನಗರ ಘಟಕದ ಮೇಲೆ ಕೂಡ ಹೊರರಾಜ್ಯದ ಬಸ್ ಚಾಲಕರು ನಿಂದಿಸಿದ್ದಾರೆ. ಇನ್ನು ಈ ವಿಚಾರ ಇದೀಗ ಆರ್ಟಿಒ ಅಧಿಕಾರಿಗಳ ಗಮನಕ್ಕೆ ತಂದು ಕೊಡಗು ಅಭಿವೃದ್ಧಿ ಸಮಿತಿ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಕುಶಾಲನಗರದಲ್ಲಿ ತೆರಿಗೆ ಪಾವತಿಸದೆ ಸಾರ್ವಜನಿಕರಿಗೆ ತೊಂದರೆಯುಂಟು ಮಾಡುವ ಅಬ್ಬರದ ಸಂಗೀತದೊಂದಿಗೆ ಕೇರಳ ರಾಜ್ಯದ ಪ್ರವಾಸಿ ಬಸ್ಸುಗಳು ಓಡಾಡ್ತಾ ಇವೆ. ಕುಶಾಲನಗರದ ರಾಷ್ಟ್ರೀಯ ಹೆದ್ದಾರಿಯ ಅಂಚಿನಲ್ಲಿ ಸಾಲುಗಟ್ಟಲೆ ನಿಲ್ಲುವ ನೆರೆ ರಾಜ್ಯದ ಪ್ರವಾಸಿಗರು ಕರ್ಕಶ ಶಬ್ದ ಬೀರುವ ಡಿಜೆ ಸದ್ದಿನೊಂದಿಗೆ ಕುಣಿದು ಕುಪ್ಪಳಿಸುವುದು ಸಾಮಾನ್ಯವಾಗಿದೆ. ಜೊತೆಗೆ ಕುಶಾಲನಗರ ಪಟ್ಟಣದ ಹೆದ್ದಾರಿಯಲ್ಲಿ ಸಾಗುವಾಗಲೂ ಬಸ್ಸುಗಳ ಒಳಗೆ ಡಿಜೆ ಸೌಂಡಿಗೆ ಬಸ್ಸೇ ಅಲುಗಾಡುವ ಹಾಗೆ ಕುಣಿದು ಕುಪ್ಪಳಿಸುವ ಹುಡುಗ ಹುಡುಗಿಯರ ಹುಚ್ಚಾಟಕ್ಕೆ ಕುಶಾಲನಗರದಲ್ಲಿ ಯಾವ ಭಯವೂ ಕೂಡ ಇಲ್ಲದಿರುವುದು ದುರಂತವೇ ಸರಿ. ವಾರಾಂತ್ಯವಂತೂ ಡಿಜೆ ಸಂಗೀತದೊಂದಿಗೆ ಓಡಾಡುವ ಬಸ್ಸುಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಈ ಬಸ್ಸುಗಳಿಗೆ ಪರವಾನಗಿ ಇದೆಯಾ, ಪ್ರವಾಸಿ ಬಸ್ ಆಗಿರುವುದರಿಂದ ತೆರಿಗೆ ಪಾವತಿಸಲಾಗಿದೆಯಾ ಎಂಬುದರ ಬಗ್ಗೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಪಾವತಿಸದೆ ಓಡಾಡುವ ಬಸ್ಸುಗಳ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಕೊಡಗು ಅಭಿವೃದ್ಧಿ ಸಮಿತಿಯ ಕುಶಾಲನಗರ ಘಟಕ ಒತ್ತಾಯಿಸಿದೆ.
ಮುಂದೆ ನಾನು ಕುಶಾಲನಗರದ ನಿಸರ್ಗಧಾಮದ ವ್ಯಾಪ್ತಿಯಲ್ಲಿರುವಂತಹ ಹೋಟೆಲ್ ಮುಂಭಾಗದಲ್ಲಿ ಡಿ ಬಸ್ಸುಗಳಲ್ಲಿ ಡಿ ಜೆ ಹಾಕ್ಕೊಂಡು ಕರ್ಕಶ ಸೌಂಡ್ಗಳೊಂದಿಗೆ ತುಂಬ ಜ ಪಬ್ಲಿಕ್ ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂದಾಗ ನಾನು ಒಂದು ಬಸ್ಸವ್ರ ಹತ್ರ ಹೋಗ್ಬಿಟ್ಟು ನೀವು ಈ ಥರ ಮಾಡೋದು ತಪ್ಪು ಅಂತ ಹೇಳಿದಾಗ ಆ ಬಸ್ಸಿನ ಮಾಲೀಕನ ಅಲ್ಲ ಏಜೆಂಟ ಗೊತ್ತಿಲ್ಲ, ಅವನು ನನ್ನೊಂದಿಗೆ ತುಂಬ ಬೇಡದ ರೀತಿಯಲ್ಲಿ ವರ್ತಿಸ್ತಾನೆ. ಮತ್ತು ಅವನು ನನ್ನೊಂದಿಗೆ ನೀವು ಆರ್ ಟಿ ಒ ಕಂಪ್ಲೇಂಟ್ ಮಾಡಿ, ನಾವು ಟ್ಯಾಕ್ಸ್ ಕಟ್ತೀವೋ ಇಲ್ವೋ ನಿಮಗೆ ಯಾಕೆ ಸಂಬಂಧ ಅಂದ್ಬಿಟ್ಟು ನಮಗೆ ಏಕವಚನದಲ್ಲಿ ಮಾತಾಡಿದ್ದಾನೆ. ಜೊತೆಯಲ್ಲಿ ಎರಡು ಮೂರು ಜನ ನನ್ನನ್ನು ಗೇಲಿಯಾಗಿ ಮಾತಾಡಿದ್ರು. ನಮ್ಮ ಪ್ರವಾಸಿಗರು, ನಾವು ಕೊಡಗಿನವರು, ಕೊಡಗು ಕಾಶ್ಮೀರ ಅಂತ ಇರುವಂಥದ್ದು, ನಾವು ಪ್ರವಾಸಿಗರನ್ನ welcome ಮಾಡುವಂಥವ್ರು, ನಮಗೂ ರೆಸಾರ್ಟ್ಗಳಿದೆ, ನಾನು ಒಂದು ಉದ್ಯಮಿ, ನಾವು ಯಾರೋ ವಿರೋಧ ಅಲ್ಲ. ನಾವು ಈ ಡಿ ಜೆ ಸೌಂಡ್ ಬಂದಾಗ ಆ ಮಾಹಿತಿ ಬಂದಿದ್ದರಿಂದ ನಾನು ಹೋಗಿ ಅವ್ರ ಹತ್ರ ಕೇಳಿದ್ದೇನೆ. ಆ ಟೈಮಲ್ಲಿ ನಮಗೆ ನನ್ನ ಜೊತೆಲಿ ನಡ್ಕೊಳ್ಳಿ ಅವರು ಒಳ್ಳೆ ರೀತಿಯಲ್ಲಿ ನಡ್ಕೊಂಡಿಲ್ಲ. ನಾವು ಯಾವುದೇ ರೀತಿಯ ಅವ್ರ ಮೇಲೆ ಹಲ್ಲೆ ಮಾಡೋದಾಗಲಿ ಯಾವುದೂ ಮಾಡಿಲ್ಲ. ಕೆಲವರು ವಾಟ್ಸಪ್ಗಳಲ್ಲಿ ಫೇಸ್ಬುಕ್ಗಳಲ್ಲಿ ಬೇಡದ ವಿಚಾರಗಳಾಗಿ ತುಂಬ ಕೆಟ್ಟದಾಗಿ ಕಮೆಂಟ್ಸ್ ಮಾಡಿರ್ತಾರೆ. ಇವ್ರ ಅಪ್ಪನ ಜಾಗದಲ್ಲಿ ಇವರು ಡಿ ಜೆ ಮಾಡಿದಾರ, ಈ ರೀತಿ ಎಲ್ಲ ಪಬ್ಲಿಕ್ ಪ್ಲೇಸಲ್ಲಿ ಮಾಡಬಾರ್ದು, ಜನಗಳಿಗೆ ತೊಂದರೆ ಆಗುತ್ತೆ. ಅದು ಹೈವೇ ರೋಡಲ್ಲಿ ಡಿ ಜೆ ಆಗ್ತಾ ಇರುವಾಗ ಒಂದು ವೆಹಿಕಲ್ಸ್ಗಳು ತುಂಬ ಓಡ ಆ ಕಡೆ ಈ ಕಡೆ ಓಡಾಡ್ತಿತ್ತು. ಯಾರಾದರೂ ಸುಮ್ಮನೆ ತಿರುಗಿ ನೋಡಿದ ಸಮಯದಲ್ಲಿ ಆಕ್ಸಿಡೆಂಟ್ಗಳಾಗುತ್ತೆ ಮತ್ತು ಹಾರ್ಟ್ ಅಟ್ಯಾಕ್ ಪೇಷಂಟ್ಗಳು ಇರ್ತಾರೆ. ಅಕ್ಕಪಕ್ಕದಲ್ಲಿ ಹೋಟೆಲ್ಗಳಿದೆ, ಅಲ್ಲಿ ಇರುವಂಥ ಹೋಟೆಲ್ಗಳಿಗೂ ತುಂಬ ತೊಂದರೆ ಆಗಿದೆ ಅಂತ ಒಂದು ಮಾಹಿತಿ ಬಂದಿದ್ದಕ್ಕೆ ನಾವು ಅಲ್ಲಿ ಹೋಗಿ ವಿಚಾರಣೆ ಮಾಡಿದಾಗ ತುಂಬ ಹೀನಾಯವಾಗಿ ನಮ್ಮನ್ನು ಗೇಲಿ ಮಾಡಿದಂತಹ ಅದೇ ಬಸ್ಸವನ ಹತ್ರ ಟ್ಯಾಕ್ಸ್ ಕಟ್ಟಿದ್ಯಾ ಅಂತ ಕೇಳಿದೆ. ಅವ್ನು ಟ್ಯಾಕ್ಸ್ ಕಟ್ಟೋದಿಲ್ಲ, ನೀನು ಏನು ಮಾಡ್ತೀಯ ಮಾಡು, ನೀ ಆರ್ ಟಿ ಒ ಕಂಪ್ಲೇಂಟ್ ಮಾಡು ಅಂತ ಹೇಳಿದ್ದಕ್ಕೆ ನಾವು ಆರ್ ಟಿ ಆಫೀಸ್ಗೆ ಬಂದು ಇವತ್ತು ಖುದ್ದಾಗಿ ಆ ಬಸ್ನ ನಂಬರ್ನ ನಾವು ಟ್ರೇಸ್ ಮಾಡಿ ಆ ವಿಡಿಯೋದಲ್ಲಿ ಅಂತ ನಂಬರ್ನ ಟ್ರೇಸ್ ಮಾಡಿದಾಗ ಅವನು ಆ ಬಸ್ ಅವನು ಟ್ಯಾಕ್ಸ್ ಕಟ್ಟಿರಲಿಲ್ಲ. ಈ ಮಾಹಿತಿಯನ್ನು ನಾವು ಆರ್ ಟಿ ಅಧಿಕಾರಿ ಅಧಿಕಾರಿಗಳಿಗೆ ನಾವು ಆರ್ ಟಿ ಅಧಿಕಾರಿಗೆ ತಿಳಿಸಿರ್ತೇವೆ.
ಜೊತೆಗೆ ಬಸ್ಗಳಲ್ಲಿ ಗ್ಯಾಸ್ ಸಿಲಿಂಡರ್ ತಂದು ಅಡುಗೆ ಮಾಡ್ತಾರೆ. ಅದರ ಕಸವನ್ನು ಕೂಡ ಅರಣ್ಯ ಸ್ಥಳಗಳಲ್ಲಿ ಎಸೆದು ಹೋಗ್ತಾ ಇದ್ದಾರೆ. ಇನ್ನು ಕೊಡಗಿನಿಂದ ಕೇರಳಕ್ಕೆ ಹೋಗುವವರಿಗೆ ಮಧ್ಯವರ್ತಿಗಳ ಮೂಲಕ ಬಸ್ಗಳನ್ನು ಕೊಡಗಿಗೆ ಕರೆಸಿ ಆ ವಾಹನಗಳು ಕೊಡಗಿಗೆ ಎಂಟ್ರಿಯಾಗಿ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗುವ ಮೂಲಕ ರಾಜ್ಯಕ್ಕೆ ತೆರಿಗೆಯನ್ನ ವಂಚಿಸ್ತಾ ಇದ್ದಾರೆ. ಇದು ಕೊಡಗಿನ ವಾಹನ ಚಾಲಕರ ಮೇಲೂ ಪರಿಣಾಮ ಬೀರ್ತಾ ಇದ್ದು, ಕೊಡಗಿನ ಗಡಿಭಾಗಗಳಲ್ಲಿ ಚೆಕ್ಪೋಸ್ಟ್ ನಿರ್ಮಿಸಿ ಹೊರ ರಾಜ್ಯದ ವಾಹನಗಳ ಮೇಲೆ ಕಣ್ಣಿಡುವಂತೆ ಕೊಡಗು ಅಭಿವೃದ್ಧಿ ಸಮಿತಿ ಮಡಿಕೇರಿ ಆರ್ಟಿಒ ಸತೀಶ್ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದೆ. ಆರ್ಟಿಒ ಸತೀಶ್ ಅವರು ಸೂಕ್ತ ರೀತಿಯಲ್ಲಿ ಕ್ರಮ ಜರುಗಿಸುವ ಭರವಸೆ ನೀಡಿದ್ದಾರೆ.
ಕೊಡಗು ಅಭಿವೃದ್ಧಿ ಸಮಿತಿ ಮಡಿಕೇರಿ ಮತ್ತು ಕುಶಾಲನಗರ ಘಟಕದ ವತಿಯಿಂದ ಆರ್ ಟಿ ಒದಲ್ಲಿ ಮೊನ್ನೆ ಕುಶಾಲನಗರದಲ್ಲಿ ಕೇರಳ ಬಸ್ ಅವರು ನಡೆಸಿದ ಘಟನೆಗೆ ವಿರೋಧವಾಗಿ ಆರ್ ಟಿ ಒಗೆ ಒಂದು ಕಂಪ್ಲೇಂಟನ್ನು ಇಟ್ಟು ಬಂದಿರ್ತೀವಿ. ಅದೇ ರೀತಿ ನೋಡಿ, ಚೆಕ್ ಪೋಸ್ಟ್ ಇಲ್ಲ. ನಮಗೆ ತೊಂದರೆ ಆಯ್ತಾ ಇರೋದು ಆರ್ ಟಿ ಒದವ್ರದ್ದು ಮೇನ್ ತೊಂದರೆ ಆಯ್ತಾ ಇರೋದು ಏನು ಅಂತ ಹೇಳಿದ್ರೆ, ಕೇರಳ ಬಸ್ಗಳಿಂದ ಅಂತ ಹೇಳಿದ್ರೆ ಅಲ್ಲಿ ಚೆಕ್ ಪೋಸ್ಟ್ ಇಲ್ಲದ್ರಿಂದ ಅವರು ಜಸ್ಟ್ ಒಂದು ಪರ್ಮಿ ಪರ್ಮಿಟ್ ತೊಗೊಂಡು ಬರ್ತಾರೆ. ನೆಕ್ಸ್ಟು ಇಲ್ಲಿ ಬಂದು ಟ್ಯಾಕ್ಸ್ ಏನುಂಟು, ಕರ್ನಾಟಕ ಗೌರ್ಮೆಂಟ್ ಈ ಟ್ಯಾಕ್ಸ್ನ ಕಟ್ಟದೆ ಇದು ತೊಂದರೆ ಕೊಡ್ತಾ ಇದ್ದಾರೆ ಒಂದು. ಎರಡನೇದು ನೆಕ್ಸ್ಟು ಶಬರಿಮಲೆ ಸೀಸನ್ ಬರ್ತಾ ಇರೋದ್ರಿಂದ ನೈಟ್ ನೈಟು ಎರಡು ಗಂಟೆಗೆ ಮೂರು ಗಂಟೆಗೆ ನಮ್ಮ ವಿರಾಜಪೇಟೆ ಆಗಲಿ, ಗೋಣಿಕೊಪ್ಪ, ಸು ಶ್ರೀಮಂಗಲ ಈ ಸುತ್ತಮುತ್ತ ಕಡೆಯಿಂದ ಏನು ಮಾಡ್ತಾರೆ, ಅಲ್ಲಿರುವ ಕೊಡಗಿನ ಶಬರಿಮಲೆ ಯಾತ್ರಿಗಳಿಗೆ ಕೇರಳದ ಬಸ್ಗಳು ಬಂದು ಪಿಕ್ ಮಾಡ್ಕೊಂಡು ಹೋಗುವಂಥದ್ದು ವ್ಯವಸ್ಥೆ ಆಯ್ತದೆ. ಇದು ಚೆಕ್ ಪೋಸ್ಟ್ ಇದ್ದರೆ ಈ ವ್ಯವಸ್ಥೆ ತ ಇದಾಯ್ತದೆ. ಅವರು ಟ್ಯಾಕ್ಸ್ ಇಲ್ಲದೆ ಬಂದು ಹೋಗೋದ್ರಿಂದ ನಮ್ಮ ಇಲ್ಲಿ ಲೋಕಲ್ ಇರುವ ಬಸ್ಗಳಿಗಾಗಲಿ ಅಥವಾ ಎಲ್ಲ ವೆಹಿಕಲ್ಗೂ ತೊಂದರೆ ಆಯ್ತಾ ಇರ್ತದೆ. ಇವ್ರಿಗೆ ಇಲ್ಲಿದೊಂದು ಬಾಡಿಗೆ ಇಲ್ಲಿದು ಸ್ವಲ್ಪ ಜಾಸ್ತಿ ಬರ್ತದೆ, ಟ್ಯಾಕ್ಸು ಕೇರಳ ಟ್ಯಾಕ್ಸ್ ಪೇ ಮಾಡಿ ಹೋಗೋದ್ರಿಂದ ಅವರಿಗೆ ಕಮ್ಮಿ ಆಯ್ತದೆ ಅಂತ ಹೇಳುವಾಗ ಎಲ್ಲ ಅಲ್ಲಿಗೂ ಇದಾಯ್ತದೆ. ನಮ್ಮ ಈ ಪ್ರವಾಸಿ ವಾಹನಗಳನ್ನ ನಂಬಿಕೊಂಡು ಜೀವನ ನಡೆಸ್ತಿರೋರ್ಗೂ ತೊಂದರೆ ಆಗುವಂಥ ವ್ಯವಸ್ಥೆ. ಮತ್ತು ಇನ್ನೊಂದು ಏನಾಯ್ತದೆ ಅಂತ, ಕೇರಳದಿಂದ ಬರೋದು ಮತ್ತು ಆಲ್ಮೋಸ್ಟ್ ಬೇರೆ ಕಡೆಯಿಂದ ಬರ್ತಾ ಇರುವ ಎಲ್ಲ ಬಸ್ಗಳಲ್ಲಿ ಗ್ಯಾಸ್ ಸಿಲಿಂಡರ್ನ ತಗೊಬರ್ತಾ ಇದ್ದಾರೆ. ಇಲ್ಲಿ ಬಂದುಬಿಟ್ಟು ಸಿಕ್ಕ ಸಿಕ್ಕದಲ್ಲಿ ಅಡುಗೆ ಮಾಡ್ಕೊಳ್ಳೋದು, ಸೊ ಕಸನ ಸಿ ಊಟ ಮಾಡಿ ವೇಸ್ಟನ್ನೆಲ್ಲ ಎಲ್ಲೆಲ್ಲೋ ಸಾರ್ವಜನಿಕ ಸ್ಥಳಗಳಲ್ಲಿ ಬಿಸಾಡಿಬಿಟ್ಟು ಹೋಗೋದು, ಇಂಥ ವ್ಯವಸ್ಥೆಗಳಾಯ್ತದೆ. ನಾವು ನೆಕ್ಸ್ಟು ನಾವು ನೆಕ್ಸ್ಟ್ ಅವ್ರು ಹೋಗಿ ಅಷ್ಟೋ ಟೈಮ್ ಆದಮೇಲೆ ನಾವುಗಳು ಕ್ಲೀನ್ ಮಾಡುವಂಥದ್ದು ಪರಿಸ್ಥಿತಿಗಳು ಬಂದಿದೆ. ಇದನ್ನ ನಾವು ಒಂದು ಎರಡು ಸಲ ಮಾಡ್ತೀವಿ, ಮುಂದೆ ಬರೋರು ಈ ಥರ ಆಗಬಾರ್ದು ಒಂದು. ಎರಡನೇದು, ಬಸ್ ಬಸ್ಸು ಸಿಲಿಂಡರ್ ತೊಗೊಬಂದು ಒಂದು ಬ್ಲಾಸ್ಟ್ ಆಯಿತು ಅಂತ ಹೇಳಿದಾಗ, ಏನೋ ಒಂದು ಅನಾಹುತ ಆಯಿತು ಅಂತ ಹೇಳಿದಾಗ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದು ಮಾಮೂಲಿ. ಆದರೆ ಅನಾಹುತ ಆಗಕ್ಕೆ ಮುಂಚೆ ಎಚ್ಚೆತ್ಕೊಳ್ಳಿ ಅಂತ ಹೇಳೋದು ನಮ್ಮ ಆಗ್ರಹ.
ನಾವು ಆರ್ ಟಿ ಒ ಕಚೇರಿಗೆ ಭೇಟಿ ಮಾಡಿದ್ವಿ. ವಿಚಾರ ಏನಂದರೆ, ಒಂದು ಎರಡು ಮೂರು ದಿವಸದಿಂದ ಕುಶಾಲನಗರದಲ್ಲಿ ಭಾಳ ಬಸ್ಗಳು ಬರ್ತಾ ಇದೆ, ಅದು ಟ್ಯಾಕ್ಸ್ನ ಕಲೆಕ್ಟ್ ಮಾಡ್ತಿದ್ದಾರೋ ಇಲ್ವೋ ಅಂತ ಸಂಶಯದ ಮೇಲೆ ನಮ್ಮ ಕುಶಾಲನಗರದ ಅಡ್ಮಿನ್ ಆದ ದಾವೂದ್ ಅವರು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದರು. ಆವಾಗ ಪ್ರಶ್ನೆಯ ಸಮಯದಲ್ಲಿ ಆ ಒಂದು ಬಸ್ನವ್ನು ಸಹಿತ ಹೀಯಾಳಿಸಿ ಮಾತಾಡಿದ್ದನ್ನು ಸಹಿತ ನಾವು ಕಣ್ ನೀವೆಲ್ಲ ಮಾಧ್ಯಮದವ್ರು ನೋಡಿದ್ದೀರಾ. ಇದ್ರ ಬಗ್ಗೆ ಆ ಬಸ್ಗೆ ಪ್ರತ್ಯೇಕವಾಗಿ ಟ್ಯಾಕ್ಸ್ ಹಾಕಿದಾರಾ ಏನು ಅನ್ನೋದ್ರ ಬಗ್ಗೆ ನಾವು ಪರಿಶೀಲನೆ ಮಾಡೋಕ್ಕೆ ಹೋಗಿದ್ವಿ. ಅದೇ ರೀತಿ ಅವ್ರಿಗೊಂದು ಕುಶಾಲನಗರದ ಆರ್ ಸಾರಿ ನಮ್ಮ ಮಡಿಕೇರಿಯಲ್ಲಿರೋ ಆರ್ ಟಿ ಒ ಅವರಿಗೆ ಹೋಗಿ ಒಂದು ಮನವಿ ಕೊಟ್ಟಿದ್ದೀವಿ. ನಾಲ್ಕು ಮೂರು ಕಡೆ ಅಂದರೆ ಒಂದು ಪೆರಂಬಾಡಿ, ಕುಟ್ಟ ಹಾಗೂ ಕುಶಾಲನಗರದಲ್ಲಿ ಒಂದು ಚೆಕ್ ಪೋಸ್ಟ್ಗಳು ತೆರೀಬೇಕು. ಯಾವುದೇ ಕಾರಣಕ್ಕೂ ಹೊರ ರಾಜ್ಯದಿಂದ ಬಂದಂಥ ಬಸ್ಗಳಿಗೆ ತೆರಿಗೆ ಪಾವತಿಸಲೇಬೇಕು ಅಂತ ಹೇಳಿದಾಗ ಅವರು ನಮಗೆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ. ನಾವು ಅಕ್ಟೋಬರ್ ಒಂದನೇ ತಾರೀಕಿಂದ ನವೆಂಬರ್ ಹದಿನಾಲ್ಕನೇ ತಾರೀಕುವರೆಗೆ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ತೆರಿಗೆ ರೂಪದಲ್ಲಿ ನಾವು ಹಣ ವಸೂಲಿ ಮಾಡಿದ್ವಿ ಅಂತಾರಾಜ್ಯ ಬಸ್ಗಳಲ್ಲಿ. ಅದನ್ನು ನಾವು ಯಾರನ್ನೂ ಬಿಡಲ್ಲ. ಇನ್ನು ಮುಂದೆ ಇನ್ನೂ ಜಾಸ್ತಿ ಬಸ್ಗಳು ಬಂದಷ್ಟು ನಾವು ಒಂದನ್ನು ಪ್ರತ್ಯೇಕವಾಗಿ ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿ ಸರ್ಕಾರಕ್ಕೆ ಬರುವಂಥ ತೆರಿಗೆ ಹಣವನ್ನು ಬಿಡಲ್ಲ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಹಾಗೂ ಹಿರಿಯ ಅಧಿಕಾರಿಗಳಿಗೆ ನಮ್ಮ ಮನವಿಯನ್ನು ಸಲ್ಲಿಸಿ ಆದಷ್ಟು ಬೇಗ ಚೆಕ್ ಪೋಸ್ಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ನಮ್ಮ ಮಡಿಕೆ ಕೊಡಗು ಆರ್ ಟಿ ಅವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ.